ನಮ್ಮ Rcb ತಂಡಕ್ಕೆ ಈ ಸಾರಿ ಫಿಲ್ ಸಾಲ್ಟ್ ಅವರು ಒಂದು ಟೈಪು ಉಪ್ಪು ಕೊಟ್ಟಿದ್ದಾರಾ ಅಂತ, ಒಂದು ಸ್ಟ್ರೆಂತು ಅಡುಗೆಗೆ ಹೆಂಗೆ ಉಪ್ಪು ಮುಖ್ಯನೋ ಅದೇ ರೀತಿ ನಮ್ಮ Rcb ತಂಡಕ್ಕೆ
ಕೊಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟ್.
ಡೆಫಿನೆಟ್ಲಿ ಯಾವಾಗ ಬೇಕೋ ಅವಾಗೆಲ್ಲ ಮಾಡಿದ್ದಾರೆ, ಡೆಫಿನೆಟ್ಲಿ ಮಾಡಿದ್ದಾರೆ ಅವರು.
ಈ ಈ ರೀ ಈ ಒಂದು ಸೀಸನಲ್ಲಿ Rcb ಆಟ ನೋಡೋದಾದರೆ ನೋಡಿದರೆ ಯಾವ ರೀತಿ ಆಡಿದ್ರು, ಇನ್ನೂ ಹೇಗೆ ಆಡಬೇಕಿತ್ತು ಅಂತ?
ಇಲ್ಲ, ಇವಾಗ ಮುಂಚೆ ಕಂಪೇರ್ ಮಾಡಿದ್ರೆ ಇವಾಗ ಟೋಟಲಿ ಬ್ಯಾಲೆನ್ಸ್ಡ್ ಟೀಮ್ ಇದೆ. ಆಮೇಲೆ ಇನ್ನೊಂದು ಒಬ್ಬರಿಲ್ಲ ಅಂದರೆ ಇನ್ನೊಬ್ಬರು ಆಡೋ ಪರಿಸ್ಥಿತಿ ಇದೆ. ಆಮೇಲೆ ಬೌಲರ್ಸ್ ಬಂದಿದೆ, ಚೆನ್ನಾಗಿ ಮಾಡ್ತಾಯಿದ್ದಾರೆ, ಅದರಿಂದಲೇ ಗೆಲ್ತಾ ಇರೋದು. ಬ್ಯಾಟಿಂಗ್ ಯಾವಾಗಲೂ ಚೇಸ್ ಮಾಡೋದು ಗೆಲ್ತಾ ಇದ್ರು, ಬಟ್ ಬೌಲಿಂಗ್ ಇದರಿಂದ ನಾವು ಗೆಲ್ಲೋದಕ್ಕೆ ಚಾನ್ಸಸ್ ಬಂದಿದೆ. ಅದರಿಂದ we are able to go forward.
ಈಗ ಫೈನಲ್ಸು ಈಗಾಗಲೇ Rcb entry ಕೊಟ್ಟಿದೆ ಸರ್. ಇನ್ನು ನೆಕ್ಸ್ಟು ಫೈನಲ್ಗೆ ಎಂಟ್ರಿ ಕೊಡಬೇಕನ್ನೋ ಒಂದು ತಂಡ ಅನ್ನೋದಾದರೆ ಈಗಾಗಲೇ ಮುಂಬೈ ಇದೆ, ಗುಜರಾತ್ ಇದೆ, ಪಂಜಾಬ್ ಇದೆ. ಈ ಮೂರಲ್ಲಿ ಯಾವ ತಂಡ ಫೈನಲ್ ಎಂಟ್ರಿ ಕೊಡಬೇಕು ಅಂತ?
ಸಿ ಆಸ್ ಎ ಸ್ಪೋರ್ಟ್ಸ್ ಥರ ನಾವು ನೋಡಬೇಕು ಅಂದರೆ ಫೈಟಿಂಗ್ ಇದ್ದರೆ ಚೆನ್ನಾಗಿರುತ್ತೆ.
ಹಾಗಾದರೆ
ಅದು ಬಂದಿದೆ ಫೈಟಿಂಗ್ ಅಂತ ಹೇಳಿದ್ರೆ ಫಸ್ಟ್ ಪ್ರಿಫರೆನ್ಸ್ ಬರೋದು ಮುಂಬೈ, ಸೆಕೆಂಡ್ ಬಂದೇ ಜಿ ಟಿ, ಥರ್ಡ್ ಬಂದೇ ಪಂಜಾಬ್.
ಮುಂಬೈ.
ಇವಾಗ ನಿಮಗೆ ಒಂದು ಕ್ರಿಕೆಟ್ ಹಂಗೆ ನೋಡೋಕೆ ಹೋಯ್ತು ಅಂದರೆ we have to look for the fighting spirit. ಯಾರು ಗೆಲ್ಲ ಯಾರಾದರೂ ಗೆಲ್ಬೋದು. ಬಟ್ ಆ್ಯಸ್ ಎ ನಾವು ಕರ್ನಾಟಕದಲ್ಲಿ ಇದ್ಕೊಂಡು ನಾವು ಗೆಲ್ಲಬೇಕು ಅನ್ನಂಗಿದ್ರೆ Rcb ಗೆಲ್ಲಬೇಕು ಅಂತ ಹೇಳ್ತೀವಿ ನಾವು.
ಈ ಸಾರಿ ಬ್ರಹ್ಮೋಸ್ ಕ್ಷಿಪಣಿ ಇದ್ದಂಗ ವಿರಾಟ್ ಕೊಹ್ಲಿ ನಮ್ಮ Rcb ತಂಡಕ್ಕೆ ಅಂತ. ಒಂದು ಟೈಪ್ಸ್ ಆಪರೇಷನ್ ಸಿಂಧೂರ ಹೆಂಗೆ ಸಕ್ಸಸ್ ಆಯ್ತಲ್ಲ, ಅದೇ ರೀತಿ ಅವರ ಅಗ್ರೆಸಿವ್ ಆಟದಿಂದನೇ ಈ ಸಾರಿ Rcb cup ಎಡ್ ಕಪ್ ಹೊಡೆದು ಸಕ್ಸಸ್ ಆಗುತ್ತಂತೀರಾ?
ಇಲ್ಲ, ಅವರು ಆ್ಯಕ್ಚುಲಿ ಅವ್ರ ನೇಚರೇ ಅದು ಎಲ್ಲ ಟೈಮಲ್ಲೂ ಹಾಗೆ ಆಡಿದ್ದಾರೆ, ಅವರು ಹಾಗೆ ಆಡ್ತಾ ಇದ್ದಾರೆ. ಬಟ್ ಇವಾಗ ಸ್ಕೋರ್ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಸ್ಕೋರ್ಸು ಒಳ್ಳೊಳ್ಳೆ ಟೈಮಲ್ಲಿ ಮಾಡ್ತಾ ಇರೋದ್ರಿಂದ ನಮಗೆ ಬೆನಿಫಿಟ್ ಆಗ್ತಾ ಇದೆ.
R C R C B ಚೆನ್ನಾಗಿದೆ, ಚೆನ್ನಾಗಿದೆ ತುಂಬ ತುಂಬ.
ಚೆನ್ನಾಗಿದ್ದೀರಾ? ಯಾವ ವಿರಾಟ್ ಕೊಹ್ಲಿ ಅವರ ಆಟದ ಬಗ್ಗೆ ಹೇಳೋದ?
ವಿ ವಿರಾಟ್ ಕೊಹ್ಲಿ ಫಸ್ಟಿಂದಲೇ ಫಸ್ಟು ಅವರು ಈ ಫೀಲ್ಡಿಗೆ ಬರೋದ್ರಿಂದ ಅವಾಗ ಅವಾಗ ನಾನು ನನ್ನ ಕೆಲಸ ಬಿಟ್ಟು ಇರೋವಾಗೆಲ್ಲ ನೋಡ್ತೀವಿ. ತುಂಬ ಚೆನ್ನಾಗಿರೋದು ವಿರಾಟ್ ಕೊಹ್ಲಿ.
ಈ ಸಲ Rcb ಕಪ್ ಗೆದ್ರೆ ಊರ್ ತುಂಬಾ ಹಬ್ಬನ ಅಂತ, ಬೆಂಗಳೂರು ತುಂಬಾ
ಪಾ ನಂಬರ್ ಒನ್ ಹಬ್ಬ ಕರ್ನಾಟಕ ತುಂಬ ನಂಬರ್ ಒನ್.
ನಮ್ಮ ಹಬ್ಬನ ಕರ್ನಾಟಕ ತುಂಬಾ. ನಿಮ್ದೇ ಯಾವ ಊರು ಸರ್?
ನಂದು ತಮಿಳ್ನಾಡು.
ತಮಿಳ್ನಾಡು.
ಹೌದು.
ಆದ್ರೂ ನೀವು ಚೆನ್ನೈಗಿಂತ ಬೆಂಗಳೂರೇ ಇಷ್ಟಪಡೋದ ಜಾಸ್ತಿ?
ಇಲ್ಲ, ನಾನು ಬೆಂಗಳೂರಲ್ಲೇ ನಲವತ್ತು ವರ್ಷ ಇಲ್ಲೇ ಜೀವನ ನನಗೆ.
ಇಲ್ಲೇ ಜೀವನ, ಬಟ್ ಹುಟ್ಟಿ ಬೆಳೆದಿರೋದೆಲ್ಲ ತಮಿಳ್ನಾಡಲ್ಲ?
ಇದು ಇದೇನೇ ಊರು. ಹುಟ್ಟಿ ಬೆಳೆದಿರೋ ತಮಿಳ್ನಾಡು.
ತಮಿಳ್ನಾಡು. ಬಟ್ ಬೆಂಗಳೂರು ಅಂದ್ರೆ ಎಷ್ಟು ಇಷ್ಟ ನಿಮ್ಗೆ?
ತ
Rcb ತಂಡ ಅಂದ್ರೆ ಬೆಂಗಳೂರು ಅಂದ್ರೆ?
ಬೆಂಗಳೂರು ಅಂದರೆ ನಾವು ಇರೋವರೆಗೂ, ನಾವು ಜೀವ ಇರೋವರೆಗೂ ನಡೆಸ್ಕೊಂಡು ಹೋಗ್ತಾ ಇರೋದು.
ಮಾತೃಭೂಮಿ ತಮಿಳ್ನಾಡಾದ್ರೆ ಕರ್ಮಭೂಮಿ ಬೆಂಗಳೂರು ಅಂತೀರಾ?
ಹೌದು ಹೌದು.
ಓಕೆ, ಬಟ್ ವಿಶಸ್ ಹೇಳಿ ನಮ್ಮ Rcb ತಂಡಕ್ಕೆ ಈ ಸಾರಿ ಕಪ್ ಗೆಲ್ಕೊಂಡ್ ಬರ್ಲಿ ಅಂತ, ತಮಿಳಲ್ಲೂ ಹೇಳಿ ಕನ್ನಡದಲ್ಲೂ ಹೇಳಿ.
ತುಂಬ ಈ ಫಸ್ಟ್ ಸರಿ ಫಸ್ಟು Rcb ಬೆಂಗಳೂರಿಗೆ ಗೆಲ್ಲ ಗೆಲ್ಲಬೇಕು.
ಅದೇ ಪಂಜಾಬ್ನ ಬಗ್ ಬಡ್ದು ಈಗಾಗಲೇ Rcb final ತಲುಪಿದೆ. ಫೈನಲ್ಗೆ ನಮ್ಮ ಈಗಾಗಲೇ ನಾವು ಫೈನಲ್ ತಲುಪಿದ್ದೇವೆ. ಇನ್ನೊಂದು ತಂಡ ಬರೋದಾದ್ರೆ ಯಾವ್ದು ಬರ್ಬೇಕಂತೀರಾ?
ಮುಂಬೈ.
ಮುಂಬೈನಾ?
ಹೌದು.
ಯಾಕೆ ಟಫ್ ಕಾಂಪಿಟೇಟ್ ಬೀಳ್ತೇವೆ, ಡೇಂಜರಸ್ ಟೀಮ್ ಅಂತಾರೆ ಫೈನಲ್ ಅಲ್ಲಿ.
ಆ ಥರ ಇದ್ರೇ ಕ್ರಿಕೆಟ್ ಅಲ್ವಾ? ಅವರು ಐದು ಸಲ ಚಾಂಪಿಯನ್ ಆಗಿದ್ದಾರೆ, ಇವ್ರು ಒಂದು ಸಲನೂ ಆಗಿಲ್ಲ. ಅದಕ್ಕೋಸ್ಕರ ಟಫ್ ಇರುತ್ತೆ ಮ್ಯಾಚು.
ಸರಿ, ಈ ಸಲ Rcb ಒಂದು ವೇಳೆ ಕಪ್ ಗೆದ್ರೆ ಬೆಂಗಳೂರು ತುಂಬ ಯಾವ ರೀತಿ ಹಬ್ಬ ಮಾಡ್ಬೋದು ಅಂತ?
ಇದುವರೆಗೂ ಯಾವ ಹಬ್ಬನೂ ನಾವು ನೋಡಿದ್ದಿಲ್ಲ, ಆದರೆ ಜಾತ್ರೆ ಥರ ಇರುತ್ತೆ. ಗಂಗಮ್ಮ ಜಾತ್ರೆ, ಅಣ್ಣಮ್ಮ ಜಾತ್ರೆ, ಎಲ್ಲ ಜಾತ್ರೆ ಇರುತ್ತೆ. ಬೆಂಗಳೂರೇ ಜಾತ್ರೆ ಮಾಡ್ಕೊತಾರೆ. ಯಾಕಂದರೆ ಹದಿನೆಂಟು ವರ್ಷದಿಂದ ಹೊಡೆದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ, ಬೇರೆ ಏನಿಲ್ಲ.
ನಮ್ಮ ಫಿಲ್ ಸಾಲ್ಟ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಯಾಕಂದ್ರೆ ನಮ್ಮ ತಂಡಕ್ಕೆ ಒಂದು ಊಟದಲ್ಲಿ ಉಪ್ಪು ಉಪ್ಪು ಹೇಗೆ ಮುಖ್ಯನೋ ಹಾಗೆ ಫಿಲ್ ಸಾಲ್ಟ್ ಅವ್ರು ನಮ್ಮ ತಂಡಕ್ಕೆ ಮುಖ್ಯ ಆಗಿದ್ದಾರೆ.
ಅದೇ ಥರ ಹೌದು.
ಸೊ ಅದ್ರ ಬಗ್ಗೆ ಏನಂತೀರಿ, ಅವ್ರ ಬ್ಯಾಟಿಂಗ್ ಲೈನಪ್ ಬಗ್ಗೆ?
ಅವರು ಯಾವ ಬಾಲ್ಗೂ ಹೆದರ್ಕೊಳ್ಳೋದಿಲ್ಲ, ಎಲ್ಲ ಬಾಲ್ಗೂ ಚೆನ್ನಾಗಿ ಆಡ್ತಾರೆ, ಸೂಪರಾಗಿ ಆಡ್ತಾರೆ. ಇದಕ್ಕೆ ಮುಂಚೆನೇ ಆರ್ ಸಿ ಬಿಗೆ ಅವರು ಸಿಕ್ಕಿದರೆ ಯಾವಾಗೋ ಕಪ್ ಹೊಡಿತಾಯಿದ್ರು. ಆ ಥರ ಒಂದು ಪ್ಲೇಯರ್ ಇದ್ದರೆ ತುಂಬ ಬೆಸ್ಟ್, ಒಳ್ಳೆ ಪ್ಲೇಯರ್.
ಓವರ್ ಆಲ್ ತಂಡದ ಬಗ್ಗೆ ಹೇಳೋದಾದ್ರೆ ಸರ್, ಈ ಸಲದ R C B season first season start ಆದಾಗಿಂದ ಇಲ್ಲಿವರೆಗೂ ಆಡ್ಕೊಂಡ್ ಬಂದಿರೋದ್ರಲ್ಲಿ ಯಾವ ಪ್ಲೇಯರ್ ನಿಮ್ಗೆ ಇಷ್ಟ ಆಗಿದ್ದು, ಹೆಂಗೆ ಆಡಿದ್ದಾರೆ RCB ತಂಡದ ಪ್ಲೇಯರ್ಗಳು ಅಂತ?
ವಿರಾಟ್ ಕೊಹ್ಲಿ ನಿಜವಾಗ್ಲೂ ಇದ್ದಾರೆ, ನಿಜವಾಗ್ಲೂ ಆರ್ ಸಿ ಬಿಗೋಸ್ಕರ ಹೋರಾಡ್ತಾ ಇರೋದು ಅವರೊಬ್ಬ. ಅವ್ರೊಬ್ರಿಗೋಸ್ಕರ ಆದರೂ ಕಪ್ ಹೊಡೆದ್ರೆ ಚೆನ್ನಾಗಿರುತ್ತೆ.